ಏ ಜಗಪ್ಪ, ಜಗಪ್ಪ, ನಿಂತ್ಕ ನಿಂತ್ಕ ಇಲ್ಲಿ, ನಿಂತ್ಕ ಇಲ್ಲಿ ಬಂದೆ.
ಏನು ಜಯಕಯ್ಯ, ಯಾಕೆ?
ಏ, ನನ್ನ ತಂಗಿ ಒಂದು ಫೋನ್ ಮಾಡ್ಕೊಡ್ತಿದ್ದೇನೋ ಅಂತ ಹೇಳಿ. ನನ್ನ ತಂಗಿದು ನಿಂತ ಫೋನ್ ನಂಬರ್ ಐತಲ್ಲ, ಒಂದು ಫೋನ್ ಮಾಡ್ಕೊಡಪ್ಪ ಇಲ್ಲಿ. ಯಾಕ ಮಾತಾಡಬೇಕಾಗಿತ್ತು, ಅವಳು ಮಾಡಲಿಲ್ಲ ಏನಿಲ್ಲ, ಅದಕ್ಕೆ ಒಂದು ಫೋನ್ ಮಾಡ್ಕೊಡಿ ಇಲ್ಲಿ.
ಯಾರು, ಪುಷ್ಪಕಯ್ಯ?
ಹ್ಞೂ, ನನ್ನ ತಂಗಿ ಬತ್ನಿ ಅಂದಿದ್ಲ, ಯಾಕ ಟೌನ್ನಾಗ ಬಾರೆ, ನಾನೊಂದು ಸೀರೆ ತಗೋಬೇಕು, ಬಾ ನಿನ್ಗೊಂದು ಸೀರೆ ಕೊಡಿಸ್ತೀನಿ ಅಂತ ಹೇಳಿದ್ಲ. ಅದಕ್ಕೆ ಹೋಗ್ಬೇಕಾಗಿತ್ತು ಟೌನ್ನಾಗ, ಯಾಕೆ ತಗೋಬೇಕಾಗಿತ್ತು ಕಣ್ಪಾಪ, ನಮ್ಮರ್ದೊಂದು ಮದುವೆ ಐತೆ ಹೇಳು. ಅದಕ್ಕೇನೆ ಬತ್ನಿ ಅಂದಿದ್ಲು. ಅದಕ್ಕೆ ನಮ್ಮ ಹುಡುಗರು ಎತ್ತ ಹೋಗಿದಾವೆ. ನಮ್ಮ ಹುಡುಗರು ಇದ್ದಿದ್ರೆ ಮಾಡ್ಕೊಡವು, ಅವರೆಲ್ಲ ಹೋಗ್ಯವ್ರೆಲ್ಲನ, ಅದಕ್ಕೆ ಮಾಡ್ಕೊಡ್ತಿದ್ದೇನೋ ಅಂತ. ಫೋನ್ ಇದ್ರೆ ಮಾಡ್ಕೊಡಿಲ್ಲಿ, ಮಾತಾಡ್ಸಾನ.
ಫೋನ್ ನಂಬರ್ ಇಲ್ಲ ಕಣ್ ಜಯಕಯ್ಯ, ಫೋನ್ ನಂಬರ್ ಇಲ್ಲ, ಎಲ್ಲ ಡಿಲೀಟ್ ಆಗಿರಂಗೈತೆ. ನಿನಗೆ ಗೊತ್ತಿಲ್ವೇ ನಂಬರು?
ಏ ಗೊತ್ತು, ಹೊಡ್ಕ ಹೇಳ್ತೀನಿ. ಹ್ಞೂ, ನಾನೇನು ಬಾಯಿ ಪಾಟಕ್ಕೆ ಇಕ್ಕೆಣ ಬಿಡು, ಎಲ್ಲಾನ ಹೊಡ್ಕ ಹೇಳ್ತೀನಿ. ಏ ಹೊಡ್ಕ ಹೊಡ್ಕ, 99056. ಹೊಡ್ಕ ಹೊಡ್ಕ ಹೊಡ್ಕ, ಹೊಡ್ಕಂತ ಇದೆಯಾ?
ತಡಿ ತಡಿ, ಇನ್ನೂ ಇದು ಗೊತ್ತಿಲ್ಲ, ನೋಡ್ತಾ ಇದ್ನ ಐತೆ. ಹ್ಞೂ, ಇಲ್ಲ, ಡಿಲೀಟ್ ಆಗೈತೆ. ಹೇಳು, 9905 ಹೇಳು.
ನಾನು ಏನಿಲ್ಲ, ಎಲ್ಲ ಬಾಯಿ ಪಟಕಿ ಕೆಣೈನಿ. ಹ್ಞೂ, ನಮ್ಮ ಹುಡುಗರು ಅವು ಎಲ್ಲ ಬಾಯಿ ಪಟಕಿ ಕೆಣೈನಿ ನಂಬರ್. ಹ್ಞೂ, ಹೇಳ್ತೀನಿ ನೋಡು, 9905 85 64 14. ಯಾತ ಇಜ್ಜೆ ಅಕ್ಕ ಹೆಂಗೆ ಹೇಳ್ತೀಯ? ಏ, ನಮ್ಮ ಪುಷ್ಪಗೊಂದು ಫೋನ್ ಮಾಡಿಸ್ಬೇಕಾಗಿತ್ತು ನಮ್ಮ ತಂಗಿಗೆ. ಬತ್ನಿ ಅಂದಿದ್ಲು ಟೌನಾಗ ಬಾರಿ ಯಾಕ ಅಂತೇಳಿ, ಏನೋ ತಾಕಬೇಕಾಗಿತ್ತು ಕಣೆ ಲಸ್ಮಕ್ಕ. ಅದಕ್ಕೆ ನಮ್ಮ ಹುಡುಗರು ಎತ್ತ ಹೋಗಿದ್ವು, ಫೋನ್ ಮಾಡಿಸ್ಬೇಕಾಗಿತ್ತು. ಅದಕ್ಕೆ ಜಾಗಪ್ಪಿದ್ನ, ಅದಕ್ಕೆ ಫೋನ್ ಮಾಡಿಸ್ತಿದ್ದೆ. ಹ್ಞೂ, ಬಾರೆ. ನೋಡಮ್ಮ, ಎಲ್ಲ ಬಾಯಿ ಪಾಠಕ್ಕೆ ಇಕ್ಕೊಂಡಿದ್ಯಲ್ಲ ನಂಬರ್, ಎಂತ ಚೆನ್ನಾಗಿ ಕೇಳಿದೆ ತಾಯಿ ಹಂಗೇನೆ. ಹ್ಞೂ, ಮತ್ತೆ ನಾನು ಎಲ್ಲರ ಹಂಗೆ, ನಮ್ಮ ಹುಡುಗರವು, ನನ್ನ ಸೊಸೆ ಇದು, ನನ್ನ ತಂಗಿ ಇದು, ನನ್ನ ತಂಗಿ ಮಕ್ಕಳವು ಎಲ್ಲ ನನ್ನ ಬಾಯಿ ಪಾಠಕ್ಕೆ ಇಕ್ಕೊಂಡಿನಿ. ಹ್ಞೂ, ಎಲ್ಲ ನಂಬರ್ ಗೊತ್ತು ಕಣೆ ಲಸ್ಮಕ್ಕ. ನಾನು ಇಂಥದ್ದು ಹೇಳು ಅಂದ್ರೆ ಪಟ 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 ಹೇಳ್ಬಿಡ್ತೀನಿ ಕಣಿ. ಹ್ಞೂ, ನಾನು ಹಂಗೆ ಎಲ್ಲ ನಾನು ಅಲೇನೆ ಬಾಯಿ ಪಾಠಕ್ಕೆ ಇಕ್ಕೊಂಡಿದ್ನಿ. ನೋಡೆ ತಾಯಿ, ನಮ್ಗೆ ಒಂದು ನಂಬರ್ ಇಕ್ಕೆಮಕ್ಕಾಗಲ್ಲ, ನೀನು ಹೊಸ ಚಂದ ಇಕ್ಕೊಂಡಿದ್ಯಾ ಬಾಯಿ ಪಾಠಕ್ಕೆ. ಹ್ಞೂ, ಮತ್ತೆ ಅದೆಲ್ಲರಿಗೂ ಬರಲ್ಲ ಲಸ್ಮಕ್ಕ, ಅದು ನೆನಪಿನ ಶಕ್ತಿ ಚೆನ್ನಾಗಿದ್ರೆ ಮಾತ್ರ ಬಾಯ್ಪಾಠಕ್ಕೆ ಇಕ್ಕೆಮಕ್ ಬರೋದು ನಂಬರ್ಗಳ, ಇಲ್ಲಾಂದ್ರೆ ಬರಲ್ಲ. ಹಾಂ, ನಿನ್ನಂತರ್ಗೆಲ್ಲ ಬರಲ್ಲ ಬಿಡು. ಹ್ಞೂ, ನಾನು ಒಂದು ಎರಡು ಮೂರು ಸತಿ ಎಲ್ಲ ಬರಿಸ್ಕೊಂಡು ಬರಿಸ್ಕೊಂಡು ಗಟ್ ಮಾಡ್ಕೊಂಡಿನಿ. 9905 ಅಂತ ಹೇಳಿ ಹಿಂಗೆ ನಾನು ಗಟ್ ಮಾಡ್ಕೊಂಡಿನಿ. ಹ್ಞೂ, ಅದಕ್ಕೆ ಇವಾಗ ಎಲ್ಲ ನಂಬರೂ ಗೊತ್ತು, ನಿನ್ನಂತಳಿ ಬರಲ್ಲ ಬಿಡು. ಹ್ಞೂ, ನನಗೆ ನೆನಪಿನ ಶಕ್ತಿ ಚೆನ್ನಾಗೈತಿ, ಅದಕ್ಕೆ ನನಗೆ ಚೆನ್ನಾಗಿ ಬಾಯ್ಪಾಠ ಮಾಡ್ಕೊಂಡಿನಿ. ಹೋಗ್ತೈತೇನೋ ಜಗಪ್ಪ?
ರಿಂಗ್ ಆಗ್ತೈತೆ, ಯಾಕೋ ಎತ್ತುತ್ತಿಲ್ಲ.
ಎಲ್ಕನ ಹೋಗಿ ಅವಳೇನೋ ಎತ್ತ ಹಂಗೆ ಇಕ್ಕ. ಹ್ಞೂ, ಹಂಗೆ ಇಕ್ಕ, ಒಂದು ಸಣ ಹಂಗೆ ಇಕ್ಕ.
ಹಲೋ ಹಲೋ ಪುಷ್ಪಕಯ್ಯ, ಜಯಕೈ ಮಾತಾಡುತ್ತಂತ ನೋಡು, ಫೋನ್ ಮಾಡಿಕೊಡು ಅಂತು. ನಾನು ಜಾಗಪ್ಪ. ಹ್ಞೂ, ಜಯಕೈ ಮಾತಾಡುತ್ತಂತೆ.
ಕೊಡಪ್ಪ ಕೊಡು, ನಮ್ಮ ಅಕ್ಕ ಬಂದವಳೇನು?
ಹ್ಞೂ, ಬಂದೈತೆ, ಕೊಡ್ತೀನಿ ನೋಡು, ಮಾತಾಡು, ಮಾತಾಡ್ತೈತಿ.
ಹಲೋ ಹಲೋ ಪುಷ್ಪ, ಬತ್ತೀನಿ ಅಂದಿದ್ದಲ್ಲಿ ಬಟ್ಟೆ ಅಂಗಡಿಗೆ ಹೋಗನ್ ಕಣೆ ಅಕ್ಕ. ನಮ್ಮ ರಾಜಮ್ಮಗೊಂದು ಸೀರೆನೋ ಅದು ತಕಮನ ಅಂತ ಹೇಳಿದ್ದಲ್ಲ. ಏ, ಈ ಶನಿವಾರ ಭಾನುವಾರಲೇ ಮದ್ವೆ, ಬರಲ್ವಿ ತಕಮಕ್ಕಿ? ನಾನು ಫೋನ್ ಮಾಡೋಣ ಅನ್ಕಂಡೆ, ಮಧ್ಯಾಹ್ನದಿಂದ ನಾನು ಬರ್ತೀನಿ. ಏನೇ ನಾಳೆ ಸ್ನಾನ ಮಾಡ್ಕೊಂಡಿದ್ದಾಯ್ತು, ಎಲ್ಲ ಆಯಿತು, ಬರ್ತೀನಿ ಮಧ್ಯಾಹ್ನದಿಂದ ನಾವು, ಹೋಗೋಣ ಹೇಳು. ಹ್ಞೂ ಹ್ಞೂ, ಹೋಗೋಣ ಹೇಳು. ನಾಳೆ ಸ್ನಾನ ಮಾಡ್ಕೊಂಡ. ಹ್ಞೂ, ಏನು ತಿಂಡಿ ಮಾಡಿದ್ದೆ? ಏ, ಉಪ್ಪಿಟ್ಟು ಮಾಡಿದ್ದೆ. ಹ್ಞೂ ಹ್ಞೂ ಹ್ಞೂ, ಉಪ್ಪಿಟ್ಟು ಮಾಡಿದ್ದ. ಹ್ಞೂ, ಅಲ್ಲಿ ಬಂದಾಗ ಹ್ಞೂ ಫೋನ್ ಮಾಡು. ಹ್ಞೂ, ಇನ್ನೇನು? ಹ್ಞೂ, ಮಾಡ್ತೀನಿ ಹೇಳು. ನೀನೇನು ಮಾಡಿದ್ದೆ? ಏ, ನಮ್ಮ ಮನೆಗೆ ಅವಳು ಕಡಲೆಕಾಳು ಸಾರು ಮಾಡಿದ್ಲು. ಅಯ್ಯಪ್ಪ, ನನಗೆ ಅದು ನುಂಬಕ್ಕಾಗಲ್ಲ. ಕಡಲೆಕಾಳು ಹುಳಿ ಉಂತ ಹೇಳಿ ಹುಳಿ ಮಕ್ಕಾಗಿ ತಿಡ್ದಂಗಾಗುತ್ತೆ. ಕಡಲೆಕಾಳು ಹುಳಿ ಉಂಬಾಕ್ ಸರಿ ಬರಲ್ಲ. ಅದಕ್ಕೆ ನಾನು ಒಂದಿಷ್ಟು ಟೊಮೆಟೊ ಹಣ್ಣು, ಬದನೆಕಾಯಿ ಎಲ್ಲ ಸುಟ್ಟು ಗೊತ್ತಿಸ್ಕೊಂಡಿದ್ದೆ. ಚೆನ್ನಾಗಿತ್ತು, ಉಂಡೆ ಮುದ್ದೆ ಮಾಡ್ಕೊಂಡು. ಏನು ಮಾಡ್ತೀರಿ ನೀವೆಲ್ಲನ? ಸ್ನಾನಕ್ಕೆ ಹೋಗಿದ್ದೆ. ಇವಾಗ ಪೂಜೆ ಮಾಡಬೇಕು, ದೀಪ ಹಚ್ಚಿ ಪೂಜೆ ಮಾಡಬೇಕು. ಹ್ಞೂ ಹೇಳು, ಮಾಡಬೇಕು ಪೂಜೆನ. ದೇವ್ರ ಧ್ಯಾನ ಮಾಡ್ತಾ ಇರ್ಬೇಕು ಯಾವಾಗ್ಲೂ. ಹ್ಞೂ, ಸ್ನಾನ ಮಾಡಿದ್ರೆ ನನಗೂ ಹಂಗೆಪ್ಪ. ಹ್ಞೂ, ಸ್ನಾನ ಮಾಡಿದ ತಕ್ಷಣ ಬಂದು ದೇವ್ರ ರೂಮ್ಗೆ ಹೋಗ್ಬಿಟ್ಟು ನನಗೂ ಪೂಜೆ ಮಾಡಿದ್ರೇ ಸಮಾಧಾನ. ದೀಪ ಹಚ್ಬೇಕು ನನಗೂ, ಇಲ್ಲಾಂದರೆ ನನಗೂ ಇರೋಕ್ಕಾಗಲ್ಲ. ಯಾತಕ್ ಜಯಮ್ಮ ಫೋನ ಮಾತಾಡ್ತಾ ಇದ್ದಾಳೆ? ಏ, ಅವ್ರ ತಂಗಿ ತಗಂತಿ ಜಗಪ್ಪ ಫೋನ್ ಮಾಡ್ಕೊಟ್ಟ ಇದ್ದಾನೆ. ಅವ್ರ ತಂಗಿತ ಮಾತಾಡ್ತಾ ಇದ್ದಾಳೆ ಪುಷ್ಪಿತಾಯಿ. ಹ್ಞೂ ಹ್ಞೂ, ಹೇಳು. ಹ್ಞೂ ಹ್ಞೂ ಅಲ್ಲಿ ಬಂದಾಗ, ಹ್ಞೂ ಹ್ಞೂ, ಅಲ್ಲಿ ಬಂದಾಗ ಫೋನ್ ಮಾಡು. ಹ್ಞೂ, ಅಲ್ಲೇ ಇರ್ತೀನಿ ನಾನು ಇನ್ನೇನು. ಹ್ಞೂ ಹ್ಞೂ ಅಲ್ಲಿ ಜನ. ಹ್ಞೂ, ಹಾಂ ಹಾಂ ಆವಂಗ್ ಬೇಕೆ ಹೋಗ. ಹ್ಞೂ, ಅಲ್ಲಿ ಭಾಳ ಚೆನ್ನಾಗಿರುತ್ತೆ. ಹ್ಞೂ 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 ಜಗಪ್ಪ, ಇನ್ನು ನಿನ್ನ ಫೋನ್ ಕೊಟ್ಟಂಗೆನೆ ಅವಳು. ಹ್ಞೂ, ನಿನ್ನ ಫೋನ್ ಮಾಡಿಕೊಟ್ರೆ ಮುಗೀತು.
ಹಾಗಾದ್ರೆ ಫೋನ್ ತಗೊಂಡು ಎತ್ತೋಗುತ್ತತ್ತು. ಜೇಕಯ್ಯೋ ಬಾ, ಫೋನ್ ತಗೊಂಡು ನಾನು ಹೊಲ್ದ ಕಡೆಗೆ ಹೋಗ್ಬೇಕು. ನೀನು ತಗೊಂಡು ಹತ್ಲೆ ಹೋದ್ರೆ ಮಾತಾಡ್ತಾ ಸುಮ್ಮನೆ ಕಿವಿ ಕಿಕ್ಕೊಂಡು ಹೋಗ್ತಾ ಇದೀಯಮ್ಮ. ಹಂಗೆ ಹೋದ್ರೆ ಬ್ಯಾರ್ಯಾರು ಫೋನ್ ತಗೊಂಡು ಬಾ, ನಾನು ಹೊಲ್ ತಕೋಬೇಕು.
ಹ್ಞೂ ಜಗಪ್ಪ ಅದು. ಹ್ಞೂ ಹ್ಞೂ ತಡಿ ಜಗಪ್ಪ, ಯಾತ ಮಾತಾಡ್ತಾ ಇದ್ದಾಳೆ ನನ್ನ ತಂಗಿ. ತಡಿ ತಡಿ ಬಂದು. ಹ್ಞೂ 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 ಇವತ್ತು ಕೊಟ್ಟಂಗೆ ಕಣಪ್ಪೋ ಜಗಪ್ಪ ನಿನ್ನ ಫೋನ್. ಹಾಂ, ಯಾಕೆ ಫೋನ್ ಮಾಡ್ಕೊಳಕ್ಕೆ ಹೋಗ್ತೀಯ? ಸುಮ್ಮನೆ ಇಲ್ಲ ಅನ್ಬೇಕು ಅವಳಿಗೆ. ಅಯ್ಯ ಶಿವಣಿ, ಇವತ್ತು ನಿನ್ನ ಫೋನ್ ಕೊಟ್ಟಂಗೆನೆ ಅವಳು ನೋಡು, ಸುಮ್ಮ ಕಿವಿ ಕಿಕ್ಕೊಂಡು ಹೋಗ್ತಾ ಇರ್ತಾಳೆ. ಹ್ಞೂ, ಅವಳ ಅಕ್ಕಿ ಮತ್ತು ಅವಳ ಸೊಸೆನೂ ಮಾಡ್ಕೊಡಲ್ಲ, ಮಕ್ಕಳನ್ನು ಮಾಡ್ಕೊಡಲ್ಲ. ಫೋನ್ ಮಾಡಿಕೊಟ್ರೆ ಸುಮ್ಮನೆ ಅಲ್ಲೂ ಇಲ್ಲೂ ಕೇರ್ ಕೇರ್ಗುಂಟೆನೆ ಕಿವಿ ಕಿಕ್ಕೊಂಡು ಹ್ಞೂ ಹ್ಞೂ ಅನ್ಕೊಂಡು ಓಡಾಡುತ್ತೆ ಅಂತ ಅವ್ರ ಅಕ್ಕೆ ಮತ್ತೆ ಯಾರೂ ಮಾಡ್ಕೊಡಲ್ಲ. ಹ್ಞೂ, ನೀನು ಮಾಡ್ಕೊಟ್ಟ ಇದೀಯ, ಇವಾಗ ಇನ್ನು ಮುಗೀತು. ಸುಮ್ಮನೆ ನಂತ ಫೋನ್ ಇಲ್ಲ ಅನ್ಬೇಕು, ಇಲ್ಲ ಚಾರ್ಜ್ ಇಲ್ಲ ಅನ್ಬೇಕು, ದುಡ್ಡು ಇಲ್ಲ ಅನ್ಬೇಕು, ಇಲ್ಲ ಅಂದ್ರೆ. ಹ್ಞೂ, ನೋಡವಳು ತಗೊಂಡು ಹೋಗ್ತಿರೋದ ಸುಮ್ಮನೆ. ಅಲ್ಲ, ನಿನ್ನ ಪಾಪ ಅಲ್ಲಿ ಕಡೆಗೆ ಹೋಗನ್ ಫೋನ್ ತಗೊಂಡು ಅದೇ ಹೋದ್ರಿ. ಹ್ಞೂ, ಆ ಥರದ ಭಾಳ ಚೆನ್ನಾಗಿರ್ತವೆ ಹೇಳು. ಹ್ಞೂ, ನಾನೊಂದು ತಗೊಂಡಿದ್ದು ನಂತದೆ ಕಲ್ಲರ. ಹ್ಞೂ ಹ್ಞೂ ಭಾಳ ಚೆನ್ನಾಗಿರ್ತವೆ. ಹ್ಞೂ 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 ತಡಿ ಜಗಪ್ಪ, ಬಂದೆ ತಡಿ. ನನ್ನ ತಂಗಿ ಆತ ಹೇಳ್ತಾ ಇದ್ದಾಳೆ, ಬಂದೆ ಒಂದು 5 ನಿಮಿಷ, 5 ನಿಮಿಷ.
ಅಲ್ಲ ಇಜ್ಜೆ ಕೈ ನೋಡಿ, ಫೋನ್ ಮಾಡಿಕೊಡು ಅಂತ ಅಂತೂ ಫೋನ್ ಮಾಡಿಕೊಟ್ರೆ ಸುಮ್ಮನೆ ತಗೊಂಡು ಹೋಗ್ತಾ ಇರೋದ. ನಾನು ಹೊಲ್ ತಕೋಗ್ಬೇಕು, ಕರೆಂಟ್ ಬರುತ್ತೆ ನೀರು ಎತ್ತಕ್ಕೆ ಅಂದರೆ ಫೋನ್ ತಗೊಂಡು ಅದೇ ಹೋಗಿದ್ದ.
ಇನ್ನೂ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅವಳು ಫೋನ್ ಕೊಟ್ರೆ ಕೇಳಕ್ ನೀನು. ಸುಮ್ಮನಿಲ್ಲ ಅಂಬೋದ್ರೊಡ್ ಸುಖ ಯಾವುದೂ ಇಲ್ಲ ಅವಳ್ತಾಗೆ. ಹಾಂ, ಅದಕ್ಕೆ ಮತ್ತೆ ಮನೆಯಾಗ ಯಾರು ಮಾಡ್ಕೊಡ್ದಿರೋದಕ್ಕೆ ನೀನು ತಕ್ ಬಂದವಳಿ ಫೋನ್ ಮಾಡಿಕೊಡು ಅಂತ ಹೇಳಿ. ಏನಪ್ಪ ಇನ್ನು ಇಲ್ಲೇ ನಿಂತಿದೀಯ? ಕರೆಂಟ್ పోತೈತೆ, ಹೋಗ್ಬೇಕು ಅಂತ ಆತ್ರ ಹೊಡ್ಕೊಂಡು ಬಂದೆ ಹಂಗೇನೆ. ಹೋಗ್ತಿದ್ದ ಕಣೆ ಮಂಜಕ್ಕ. ಅಜ್ಜ ಅಕ್ಕಯ್ಯ ಫೋನ್ ಯಾರ್ಗ ಅವ್ರ ತಂಗಿಗೆ ಯಾರ್ಗ ಫೋನ್ ಮಾಡ್ಕೊಂಡು ನೋಡಲ್ಲಿ ಫೋನ್ ಕಿವಿ ಕಿಕ್ಕೊಂಡು ಹತ್ತು ಹೋಗ್ತಾ ಇದ್ದಾಳೆ. ಅಲ್ಲ, ಕಂಡರ್ ಫೋನ್ ತಗೊಂಡು ನಂಗೆ ಹೋದ್ರೆ ಹೆಂಗೆ ಎಂಬುದು ಬೇಡ್ವಿ. ಪಾಪ ಹೋಗ್ತಿದ್ದ, ಫೋನ್ ಮಾಡ್ಕೊಡು ಅಂತ ಅಂದ್ಲ, ಅದಕ್ಕೆ ಫೋನ್ ಮಾಡ್ಕೊಡಕ್ಕಂತ ನಿಂತ್ಕೊಂಡು ಅವಳು ಹತ್ತಾಂಡು ಹೋಗ್ತಾ ಇದ್ದಾಳೆ. ನೋಡು, ಅವಳಿಗಾದ್ರೂ ಘನವಾಗಿ ಮಾಡ್ಕೊಟ್ಟೈತೆ ನಮ್ಮಯ್ಯಪ್ಪ. ನಮ್ಮಮ್ಮ ಇರು ಫೋನ್ ಮಾಡಿದ್ರು ಲಸ್ಮಕಯ್ಯ, ಮಾತಾಡ್ತಾ ಇದ್ದೀನಿ. ತೊತ್ತ ಫೋನ ತೊತ್ತ. ನನ್ನ ತಂಗಿನೂ ಫೋನ್ ಮಾಡಿದ್ಲು. ಅವಳು ವೀಡಿಯೋ ಕಾಲ್ ಮಾಡ್ತೀನಿ ಕಣಿಯಕ್ಕ, ಫೋನ್ ಎತ್ತು ಅಂತಂದ್ಲು. ನಮ್ಮ ತಂಗಿ ವೀಡಿಯೋ ಕಾಲ್ ಮಾಡ್ತಾಳಂತೆ ಕಣಪ್ಪ, ನೋಡು ಮಾಡ್ಕೊಂಡು ಕೊಡು ಅಂತಂದ್ರೆ, ಏ ಇಲ್ಲ ತೊತ್ತ, ನಾನು ಹೊಲ್ತಕ್ಕೆ ಹೋಗ್ಬೇಕು, ಹೊಲ್ತಕ್ಕೆ ಹೋಗ್ಬೇಕು ನಾನು, ಕರೆಂಟ್ ಬತ್ತೈತಿ ಅಂತ ಆತ್ರ ಮಾಡ್ಕೊಂಡು ಬಂದ ನೋಡು. ಅವಳಿಗೆ ಈಗ ಗನವಾಗಿ ಮಾಡ್ಕೊಟ್ಟಿರೋದ ಫೋನ. ಅವಳು ನೋಡು ಕಿವಿ ಕಿಕ್ಕೊಂಡು ಹತ್ತು ಹೋಗ್ತಾ ಇದ್ದಾಳೆ. ಈ ಅಪ್ಪ ನೋಡು, ನಮ್ಮ ಮನೆಯಾಗ್ಲಾರ್ಗಿಲ್ಲ, ಕಡೆಗ್ಲಾರ್ಗೈತೆ ಫೋನ್. ನನ್ನ ತಂಗಿ ಮಂತಾಗ ಇದ್ದೀನಿ ಇವತ್ತು. ಫೋನ್ ಮಾಡಿ ಯಾಕ ಯಾತ್ರ ಹೊಸ ಹೊಸ ಡಿಸೈನ್ ಕಿವಿಗಳ ತಂದವಳಂತಿ, ತೋರಿಸ್ತೀನಿ ವೀಡಿಯೋ ಕಾಲ್ ಮಾಡು ಅಂತ ಅಂದರೆ, ಈ ಅಪ್ಪ ನಾನು ಹೊಲ್ತಕ್ಕೆ ಹೋಗ್ಬೇಕು ಅಂತ ಅದೇ ಓದ್ಕೊಂಡು ಹೋಗಿದ್ದ. ಅವಳಿಗಾದ್ರೆ ಗನ್ನ ಫೋನ್ ಮಾಡಿಕೊಟ್ಟವನಿ ತಿಕ್ಕಲ್ ಜೈಯಿಗೆ.
ಹೋಗ ನಮ್ಮ ತಲೆ ಬಂದೆ ಕಣಮ್ಮ, ಏನು ಮಾಡೋಣ? ಇಲ್ಲಿ ಸಿಕ್ತಾ ಒಂದೇ ಒಂದು ಫೋನ್ ಮಾಡ್ಕೊಡಪ್ಪ ನನ್ನ ತಂಗಿಗೆ ಅಂತ ನಾನು ಬಿಡತ್ತಾರ ಅಪ್ಪನ ಮಾತಾಡಿ ಮುಗಿಸುತ್ತೆ ಅಂತ ಮಾಡಿಕೊಟ್ಟೆ. ನೋಡಿ ಹಿಂಗೆ ತಗೊಂಡು ಅದೇ ಬಗ್ಗದ ಈ ಪಟ್ಟೆಂದೆಂದು ಮಾಡ್ಕೊಡಲ್ಲ ತಾಡಿ, ಇಲ್ಲಿ ಬರಲಿ, ಹಾಂ ಫೋನ್ ಮಾಡ್ಕೊಡ್ದಾಗಪ್ಪ ಅಂತ ಹೇಳಿ.
ಅವಳು ಕೊಟ್ರೆ ಕೇಳಪ್ಪ, ಕೇಳೋಗ ಹೋಗು. ಹೋಗಿ ಇಸ್ಕೊಂಬರಕ್ಕೆ ಸುಮ್ಮನೆ.
ತಡಿ ಇಸ್ಕೊಂಡು ಹೋಗ್ತೀನಿ. ಜೇಕಯ್ಯೋ ನೋಡು ಫೋನ್ ತಗೊಂಡು ಅತ್ಲಾಗೆ ಹೋಗಿದ್ದ. ಜೇಕಯ್ಯೋ ತೋತಾ ಇಲ್ಲಿ ಫೋನ, ನಾನು ಹೊಲ್ ತಕ ಹೋಗ್ಬೇಕು, ಕರೆಂಟ್ ಬತ್ತೈತಿ.
<laughs> ಅವಳ ಕೈ ಫೋನ್ ಚಿಕ್ಕಿರ್ಸಿ ಮುಗೀತ್ ಕಣೆ ಮಂಜಕ್ಕ. ನೋಡಿ ತಾಂಡು care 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 ಗಂಟೆನೆ ಮಾತಾಡ್ತಾ ಹೋಗ್ತಾಳೆ. ಅದಕ್ಕೆ ಮತ್ತೆ ಸೊಸೆನೂ ಮಾಡ್ಕೊಡಲ್ಲ, ಮಕ್ಕಳು ಮಾಡ್ಕೊಡಲ್ಲ. ಅವ್ರು ಎಲ್ಗನ ಹೋಗ್ತಿರ್ತಾರ, ಇದಕ್ಕೆ ಕಿಕ್ಕೊಂಡು ಅಲ್ಲೋ ಇಲ್ಲೋ ಟ್ಯಾಂಕಿ ತಗ ಅಲ್ಲೋ ಇಲ್ಲೋ ಪರ್ದಾಡುತ್ತೆ. ಅದಕ್ಕೆ ಮತ್ತೆ ಅವರು ಬೈತಾರೆ. ನಮ್ಮಯ್ಯಪ್ಪ ನೋಡಿ ನನಗೆ ಸಿಟ್ಟಲ್ಲೇ ಬಂತು. ನಮ್ಮ ಅಮ್ಮ ನನ್ನ ತಂಗಿ ಫೋನ್ ಮಾಡಿದ್ರೆ ಮಾತಾಡ್ಕೊಡ್ಲಿಲ್ಲ. ಬಿಟ್ಟೋಗಪ್ಪ ಅಂದರೆ, ಇಲ್ಲ ತುತ್ತ ನಾನು ಅಲ್ಲಿ ತಗೋಬೇಕು, ನನಗೆ ಬೇಕು, ಬೇಜಾರಾಗುತ್ತೆ ನೋಡಕ್ಕೆ ಅಂತ ಇಸ್ಕೊಂಬಂದಾನು ಈ ಅಪ್ಪ. ನೋಡು ಅವಳಿಗಾದ್ರೆ ಗನ್ವ ಮಾಡ್ಕೊಟ್ಟಿರೋದ. ಅವಳು ಹ್ಞೂ ಹ್ಞೂ ಅನ್ಕೊಂಡು ಮಾತಾಡ್ತಾ ಹೋಗ್ತಾಳಲ್ಲ. ಕಂಡರ್ ಫೋನ್ ತಗೊಂಡು ಹಂಗೆ ಹಂಗೆ ಹೋಗಾನ, ತಡಿ ಸರಿಯಾಗಿ ಹೋಗ್ತೀನಿ. ಅಲ್ಲ ನೀನೊಂದು ಫೋನ್ ತಮಕ್ಕಾಗಲ್ವಿ? ಈ ಪಾಟಿ ಎಲ್ಲ ಹೊಡಿತೀಯ, ಈ ಪಾಟಿ ಬಿಲ್ಡಪ್ನ ಮಾತಾಡ್ತೀಯ ಊರಾಗೆಲ್ಲ, ನನ್ನ ಫೋನ್ ತಮಕ್ಕಾಗಲ್ವಿ ಅಂತೀನಿ. ಬಂದ್ಲು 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 ಹಂಗನ್ನು. ಅದೊಂದು ತಕ್ಕಂಬ್ಲಿ ಫೋನ, ನಾನೆಲ್ಲ ಹೇಳ್ತೀನಿ. ಹಂಗಂದ್ಲು ಹಂಗನ್ ಬಂದ್ಲು ನೋಡಲ್ಲಿ ಅತ್ಲಾಗ ನೋಡು, ಇಸ್ಕೊಂಡ ನಿಮ್ಮ ಅಯ್ಯಪ್ಪ ಇಸ್ಕೊಂತ ಫೋನ ಅದ ಬಂದ್ಲು. ಅಲ್ಲ ಕಣ್ ಜಯಕಯ್ಯ, ನಮ್ಮ ಅಯ್ಯಪ್ಪ ಕರೆಂಟ್ ಬಂದಿತ್ತು ಅಲ್ಲಿ ತಕೋಬೇಕೊಂಬಂದಿದ್ರೆ ನೀನು ಫೋನ್ ತಗೊಂಡು ಅತ್ಲಾಗ ಹೋಗ್ತೀಯ ಕಂಡರ್ ಫೋನ್ ತಗೊಂಡು. ಏನು ತಂಗಿ, ನಮ್ಮರ್ದು ಯಾರ್ದೋ ಒಬ್ರದ್ದು ಮದುವೆ ಇತ್ತು ಹೇಳು. ಅದಕ್ಕೆ ಸೀರೆ ತಗೋಬೇಕಾಗಿತ್ತು, ಅದಕ್ಕೆ ಯಾಕೆ ಟೌನಾಗ ಬತ್ತಿ ಅಂತಂದ್ಲು. ಬತ್ತೀನಮ್ಮ, ಏನು ಆಧಾರ್ ಕಾರ್ಡ್ ಫ್ರೀ ಐತಿ, ಅದಕ್ಕೆ ಬತ್ತೀನಮ್ಮ ಅಂತೇಳಿ ಮಾತಾಡ್ತಿದ್ವಿ ಅಷ್ಟೇ. ಏನೋ ಮಾತಾಡ್ತಿದ್ವಿ ನಾವು, ಅದಕ್ಕೆ ಅದು ಹೋದೆ ಅಷ್ಟೇ. ನನಗೆ ಫೋನ ಮಾತಾಡ್ಬೇಕಾದ್ರೆ ಒಂದೇ ತಗೆ ನಿಂತ್ಕೊಂಡು ಮಾತಾಡಿ ರೂಢಿ ಇಲ್ಲ, ಓಡಾಡ್ಕೊಂಡು ಫೋನ ಮಾತಾಡ್ಬೇಕು. ಹಂಗಾದ್ರೆ ನನಗೆ ಸಮಾಧಾನ ಆಗುತ್ತೆ ಮಾತಾಡ್ದಂಗೆ. ಇಲ್ಲಾಂದ್ರೆ ಒಂದೇ ತಗೆ ನಿಂತ್ಕೊಂಡು ಮಾತಾಡಿದೆ ನನಗೆ ನಿಂತ್ಕೊಂಬಕ್ಕಲ್ಲಿ ಫೋನ ಮಾತಾಡ್ಬೇಕಾದ್ರೆ ಸುಮ್ಮನೆ ಅಲ್ಲಿ ಇಲ್ಲಿ ಓಡಾಡಬೇಕು, ಓಡಾಡ್ತಾ ಫೋನ ಮಾತಾಡ್ಬೇಕು ನನಗೆ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಜಯಕೈ ಕಂಡರ್ ಫೋನ್ ಇಸ್ಕೊಂಡು ಕೇರ್ ಕೇರ್ ಗಂಟೆನ ಮಾತಾಡ್ತಾ ಹೋಗ್ತಾಳೆ. ಇವಾಗ ಮಂಜಕ್ಕ ಸರಿಯಾಗಿ ಬೈತಾಳೆ ನೋಡು, ಒಂದು ಫೋನ್ ತಮಕ್ಕಾಗಲ್ವೇ, ಇವಾಗ ಊರಾಗೆಲ್ಲ ಬಿಲ್ಡಪ್ ಕೊಡ್ಕೆ ಅಂತೇಳಿ ಚಂದಾಗಿ ಬೈತಾಳೆ. ಇವಾಗ ನೋಡು, ಅವಳು ಬೈದ್ಮೇಲೆ ಏನಾಗುತ್ತೆ ಅಂತ ಹೇಳಿ ನೋಡ್ತಾ ಇರ್ರಿ. ಓಕೆ ವೀಕ್ಷಕರೇ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.